ಛೇ ಛೇ, ಸಾಕಾಗಿ ಹೋಯ್ತ್ರಿ ಹಾಳಾದ ಸರ್ಕಾರಿ ಕೆಲಸ. ಅವನವನ ಇನ್ನೂ ಮದುವೆ ಇಲ್ಲ, ಮುಂಜಿಲ್ಲ. ಈಗ ಹಿಂಗ ಆದ್ರ ಮುಂದೆ ಹೆಂಗ್ರಿ ನಮ್ಮ ಗತಿ? ಅವನವನು ಈಗ ಅಡ್ಡಾಡಿ ಅಡ್ಡಾಡಿ ಕೈಕಾಲ ಆಡಿ ಎಲ್ಲ ಜೋತಾಡಕಂತಾವ. ಆ ಕೂಲಿ ಮಾಡುದು ಲೇಸು ಅಂತೀನಿ. ಆ ಕಡೆ ಇತ್ರ ಒಂದು ಫಿಗರ್ ಬರಾಕತ್ತ, ಬರ್ಲಿ ಬರ್ಲಿ ನೋಡಿ ಮಜಾ ಮಾಡಿದ್ರ ಆತ. ಮರಿಲ್ಯಾಂಗು
ಮರಿಯಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ಸಂದನ ನಂಬಿದ ಗೆಳೆಯನ, ನಂಬಲೇನೋ ಯಾರನ ಕುಡದ ಸಾಯತೀನನ, ನಂಬಲೇನೋ ಯಾರನ ಕುಡದ ಸಾಯತನನ, ನೀನು ಇಲ್ಲ ಗೆಳೆಯ ಇಲ್ಲ ಒಂಟಿಯಾಗಿ ಉಳಿದೆನ ಮರಿಯಂಗೋ.
ಒಂಟಿಯಾಗಿ ಉಳಿದ ಇದ್ದುರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ಒಳದಳೋ ನಾ ನಂಬಿದ ಗೆಳೆಯನ, ನಂಬಲ್ಲಿ ಹೇಳ ಯಾರನ ಕುಡದ ಸಾಯತನ.
ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ಹರೇದ ಹುಡುಗರ ಮುಂದಗಡಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಹರೇದ ಹುಡುಗರ ಮುಂದಗಡಿಗೆಲ್ಲ ಕೊಟ್ಟಿನಿ ಟೆನ್ಷನ್.
ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ, ಮೆಚ್ಚಿ ಬಂದ ಮಳ್ಳ ಹುಡುಗ ಇಡ್ಸಾಕ. ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ, ಮೆಚ್ಚಿ ಬಂದ ಮಳ್ಳ ಹುಡುಗನ ಹುಚ್ಚ ಇಡ್ಸಾಕ.
ಮಾಮ, ನಮ್ಮ ಮಹಾರಾಷ್ಟ್ರ ಪುಸ್ತಕ ಕೇಳ್ತೇನೆ.
ಪೂಚ್ ಪೂಚ್,
तसं जीवात जीव गुट मला,
ನಾ ಓನ್ಲಿ ಕನ್ನಡ ಮಾತಾಡ್ತೀನಿ.
तसं प्रीतीचे वाढतंय कळ. ए मामा, तुझी तोंडात तोंड माझी निळ, हे बघून दुश्मन जळ. वर ढगाला लागलंय कळ, वर टिम टिम कळ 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 कळ. ನಿನ್ನ ಗೋಡ್ಯಾಗ ಝಟದಿನ ನಳ.
ಬಾದಾಮಿ ಪೀಸ ಪ್ರೀತಿ ಮಾಡುತ್ತಾಸ ಮಾಡುದಿಲ್ಲ ನಿನಗ ಮೋಸ, ವರ್ಷದಾಗ ಕೊಡ್ತನ ಕೂಸ. ದುಡ್ಡು ಬುಟ್ಟ.
ಮ್ಯಾಗಿನ ಮ್ಯಾಲ, ಕೆಳಗಿನ ಕೆಳಗ, ಮ್ಯಾಲಿನ ಮ್ಯಾಲ, ಕೆಳಗಿನ ಕೆಳಗ, ನಡುವಿನಂತೂ ಮೊದಲೇ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಹೌಸ್ ಹೌಸ ಹುಡುಗರು.
ಎಲ್ಲಿ ನೋಡಿದ್ರಲ್ಲಿ ಹೌಸ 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 ಪುಲ್ಲ.
ಕರಿ ಕಂಬಳಿ ಬುಡಕ ನೀ ಹಾಸ ಮಾಡೋನು.
ವಲ್ಲ ಅಂದ್ರ ನಡಿ. ಎದಕ್ಕ
ಮಾಡೋನು ಟೈಮ್ ಪಾಸ, ಕರಿ ಕಂಬಳಿ ಬುಡುಕ ನಿಹಾಸ, ಮಾಡೋನು ಟೈಮ್ ಪಾಸ. ಕರಿಗಡಬ ಕೊಡತೀನಿ ನಿವಾರ ಸೌಕಾಸ, ಎದರಾಲ ಹೊಡಿನು ಕೆಲಸ ಅದ ಹೈ ಕ್ಲಾಸ. ಏ ಮಳ್ಳಿ ಏ ಕಳ್ಳಿ ಯಾಕೆಂಗಂತ ಹಲ್ಸ
ಕಡಿಮೆ ಆತ ಕೊರೋನಾ, ಅಪ್ಪನ ತಲೆ ಕೊಡೋಣ, ನಿಮ್ಮೋಣಿ ಸುತ್ತಿ ಸುತ್ತಿ ಕಣ್ಣಾದಾಗೇನ. ಹೊರಗ ಬಾ ಮಾರಿ ತೋರ್ಸ ಬಾ, ಹೊರಗ ಬಾ ಮಾರಿ ತೋರ್ಸ ಬಾ. ಸಂಜೆ ಕೆಂಪಾದಾಗ, ಸೂರ್ಯ ಇಂಪಾದಾಗ, ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ, ಚಾಂದ್ನಿ ಜಲಗೆ ಚಾಂದ್ನಿ, ಚಾಂದ್ನಿ ಜಲಗೆ ಚಾಂದ್ನಿ.
ಹಂಗ ಗಾವ ಬಿಡ್ತೀರಿ.
ನಿನ್ನ ದುರ್ಡಗ ಒಂದಿಲ್ಲ ರೊಟ್ಟಿ.
ಕಣ್ಣು ಮುಂದೆ ನೋಡಾರ ಹುಡುಗಿಯರ ಸಾಲ, ಅದ್ರಾಗ ಎದ್ ಕಾಣ್ತೀನಿ ಒಂದು ಮಾಲ. ನಿನ್ನಗೆಲ್ಲ ನೋಡಿದ್ರಿ ಬೆಲ್ಲ ಕೊಡಕ್ಕಾಕೈತೋ ಅಲ್ಲ, ಹೌದು ಅಲ್ಲ, ಎಲ್ಲ ಕೊಡಕ್ ಹೋದ್ರಿ ಯಮನಾಥ್ ಮಾಸ್ತರ್ ಬರ್ದ ಹ್ಯಾಂಗ ಮಾಡ್ಲು ಎಲ್ಲ. ಬಿಜಾಪುರ ಬಸ್ ಸ್ಟ್ಯಾಂಡಾಗ, ಬಿಜಾಪುರ ಬಸ್ ಸ್ಟ್ಯಾಂಡಾಗ ಶಾಲೆ ಬಿಟ್ಟ ನಾ ಬಂದಾಗ ಕುಂತಿದ್ದ ಹುಡುಗಿ ನನ್ನ ಎದುರಾಗ, ಎಡ ಹೊತ್ತಿತ್ತ ಮೈ ಕಟ್ಟಿನಾಗ. ಬಿಜಾಪುರ ಬಸ್ ಸ್ಟ್ಯಾಂಡಾಗ, ಬಿಜಾಪುರ ಬಸ್ ಸ್ಟ್ಯಾಂಡಾಗ ಶಾಲೆ ಬಿಟ್ಟ ನಾ ಬಂದಾಗ ಕುಂತಿದ್ದ ಹುಡುಗಿ ನನ್ನ ಎದುರಾಗ, ಎಡ ಹೊತ್ತಿತ್ತ ಮೈ ಕಟ್ಟಿನಾಗ.
ರೆಡಿ.
ವಲ್ಲ ಅಂದ್ರೆ ರೆಡಿ. ಇವನ್ ಹೇಳ್ತೇನೆ ಈಗ ಸುಮ್ಮನೆ ಬರ್ರಿ, ಸುಮ್ ಕುಂದ್ರಲ್ಲೇ.
ಫ್ರೆಂಡ್ ಇದು
ಬಾಯ್ ತೆಗೆದು ಹಾದಿ ಯವ್ವ.
ಯಮನಪ್ಪನದ ಒಂದು ಬ್ರ್ಯಾಂಡ್ ಇದು.
ಹೌದೇನು?
ಹುಡುಗರು ಬಿರ್ಸದಾರ.
ಹಾ, ಹುಡುಗರು ಕಾನ ಬಾಳ ಬಿರ್ಸದ ನಿಮ್ ಡ್ರಮ್ ಪ್ಲೇಯರ್. ಚಿಟ್ಟಿ ವಾಜಲಿ ಗಾಡಿ ಸುಟ್ಟಲಿ ಅನ್ನ ಪದರ ಗೆಲ್ಲರುವಾರ ತಪ್ಪನ್ನ ತಾಂಡಾದರ ತಪ್ಪನ್ನ ತಾಂಡಾದರ
ಬಾಯ್ ತೆಗೆದು ಹಾದಿ ಯವ್ವ.
ಮುರಿತ ಯವ್ವ ಮುರಿತ ನಮ್ ಬೆನ್ನಡ.
ಏ ಬೇವರ್ಷಿ ಹೇಳ ಬೇವರ್ಷಿ, ಎದ್ರಿಗೆ ಬರೋ ಈ ಹುಡುಗಿ ಕಾಣಂಗಿಲ್ಲ ಕಣ್ಣಾಗ.
ಏ ಸೈಕಲ್ ಏರಿ ಬಂದ ಸುಂದ್ರಿ, ಜನ ನೋಡಿ ನಿನಗ ಸೈಕಲ್ ಹೊಡ್ಯಾಕ ಬರ್ತೈತಿ ಏನಿಲ್ಲೋ?
ನೀವರೀ ಮಾಡೀನ್ರಿ ನಿಮಗ ನಮಸ್ಕಾರ ಸಾಹೇಬ್ರ.
ನಮಸ್ಕಾರ ರತಿ, ನಮಸ್ಕಾರ. ಎಲ್ಲಿಗೆ ಎಲ್ಲಿಗೆ ಹೊಂಟತಿ ನೀನು ಸೈಕಲ್ ಸವಾರಿ? ಇತ್ತ ಹೋಯ್ತಲ್ಲ ಬೌಲತಿ ಕಡೆ.
ಅಲ್ರಿ ಸಾಹೇಬ್ರ, ಈಗ ಹೊಸದಾಗಿ ಸೈಕಲ್ ಹೊಡ್ಯಾಕ ಕಲ್ಯಾಕತ್ತೀನ್ರಿ.
ಏ ರತಿ, ಹಿಂಗೆಲ್ಲ ಜನರು ಹಾದಾಡು ಮೈದಾನದಾಗ ಬರಬಾರ್ದು. ಎಲ್ಲರ ಹಿಂಬಾತಿ ಜಾಗ ಇದ್ದಲ್ಲಿ ಕಲ್ಕೋಬೇಕಪ್ಪ ಅಂದ್ರ ಗಾವಕೈತಿ.
ಅಲ್ರಿ ಸಾಹೇಬ್ರ, ಅಲ್ಲ ಆ ಮಗ ನೋಡಿದ್ರ ಒಂಥರ ನಂಗೆ ಹೆದರಿಕೆ ಆಗ್ಬಿಡ್ತೈತ್ರಿ.
ಏ ಹುಚ್ಚಿ, ಎಲ್ಲಾ ಹೆಣ್ಮಕ್ಳಿಗೆ ಫಸ್ಟಿಗೆ ಹೆದರಿಕೆ ಹೆದರಿಕೆ ಬರ್ತೈತಿ, ಬರ್ಬರ್ತಾ ಧೈರ್ಯ ಆದಂಗ ಧೈರ್ಯ ಆಕೈತೆ.
ಸಾಹೇಬ್ರ, ನಿಮಗ್ ಹೊಡ್ಯಾಕ ಬರ್ತೈತೇನ ಸೈಕಲ್?
ಏ ಹುಚ್ಚ ಹುಡುಗಿ, ಹೊಡ್ಯಾಕ ಬರ್ತೈತೆ ಅಂತ ಕೇಳ್ತಿಲ್ಲಿ ಎಂತ ಅಶೋಕ ಗಾಡಿ ಹೊಡ್ತೀನಿ, ಸೈಕಲ್ ಹೊಡ್ಯಾಕ ಬರ್ಬೋದಲ್ಲ?
ಸಾಹೇಬ್ರ, ಹಂಗಾರ ನಂಗ್ ಸೈಕಲ್ ಕಲಿಸಿ ಒಂದ್ ಸ್ವಲ್ಪ ಪುಣ್ಯ ಕಟ್ಕೋರ್ಲ.
ಕುಟ್ಟಾಕ
ಆಯ್ತು ರತಿ, ಕಲಿಸ್ತೀನಲ್ಲ.
ಕುಟ್ಟಾಕ.
ಕಲಿಸ್ತೀರಿ? ಅಲ್ರಿ ಸಾಹೇಬ್ರ, ನೀವು ನೋಡಿದ್ರ ಅಷ್ಟು ದೊಡ್ಡವ್ರ ಅದಿರಿ. ಯಾಕಂದ್ರ ಈಗ ನೀವು ಸೈಕಲ್ ಕಲಿಸ್ದೆ ಅಂದ್ರ ಸಾಯೋ ತನಕ ನಾ ಮರೆಯಂಗಿಲ್ಲ ನೋಡ್ರಿ.
ಆಯ್ತು ರತಿ, ನೀನು ಭಾಳ ದಯಮಾಡ್ಸಕಂತಿ, ನನಗೆ ಎಷ್ಟು ಸಾಧ್ಯ ಆಗತ್ತಲ್ಲ ಅಷ್ಟು ಕಲಿಸ್ತೀನಿ, ಹೆಚ್ಚಿನ ನನಗೆ ನೆಗೋದಿಲ್ಲ.
ಆತಾತ್ರಿ, ನಿಮ್ಗೆ ಎಷ್ಟು ಬರ್ತೈತ್ ನೋಡ್ರಿ ಅಷ್ಟ ಕಲ್ಸಿರಿ ಸಾಕು.
ಬಾ, ಮತ್ತ ತಡ ಯಾಕೆ ಮಾಡ್ತಿ? ಸೀಟ್ ಮೇಲೆ ಕುಂದ್ರ ಬಾ, ನಾ ಹಿಡ್ಕೋತೀನಿ, ಹೊಡ್ಯಾಕತ್ತೆ ಟಾಕ್ ಟಾಕ ಟಾಕ ಅಕ್ಕ.
ಹೌದಾ ಹಂಗಾರ ಆಯ್ತ್ರಿ ಸಾಹೇಬ್ರ, ಶುರು ಮಾಡ್ರಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ.
ಅಂಬಿಕಾ ಅಂದ್ರೆ ಏನು ತಿಳಿದಿರಿ?
ಏನ್ ಏನ
ಕೆಟ್ಟ ಅರವುಚ್ಚಿ.
ನೀನೇ ಅಲ್ಲೇ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗಲಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡಸಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುವ ಮುಂದಿಂದ, ಹೊಸಕಿ ನಿಂತೀನಿ ನಾನಿಂದ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಹೋಗನ ಹೆಣನ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ತೂಗಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರ ಕಣ್ಣು ಬಿಟ್ಟ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಡ ಹಂಬಲ, ನನ್ನ ಬಾಳ ಏಳು ಹನ್ನೊಂದಾಗಿ.
ಹಲೋ ನನ್ನ ಮಾನ ಮರ್ಯಾದೆ ಎಲ್ಲಾ ಕಳೆದ್ವು ನಿಮ್ಮ ಮೌನ. ಇಲ್ಲೇನ್ ಮಾಡಾಕತ್ತಿ ಈ ಮಂಗ್ಯಾನ ಮಗನ್ ಜೋಡಿ ಬಡ್ಡ್ಯಾ ಬಿದ್ಕೊಂಡ ನಿಮ್ಮ ಅವನ?
ತಡ್ರಿ ತಡ್ರಿ ಶೆಟ್ರ, ಸಿಟ್ಟಿಗೆದ್ದ ಸೊಂಟಕ್ಕೆ ಪೆಟ್ ಹಚ್ಕೊಂಡ್ ಚಟ್ಟ ಕಟ್ಟಿರಿ ಅಂತೀನಿ.
ಹಾ ಹೌದು ಪೀಟ್ಯಾನ ಉಸ್ನೆ
ಇದನ್ನೆಲ್ಲಿ ತೆಗದಿ ಸೋಗ ವರ್ಷ ಬರೀ ಅದನ್ನ ಹೇಳ.
ಲೇ ತಮ್ಮ, ನಾವು ಶೆಟ್ರ ಅಲ್ಲಿ ಪೂರಾ ಪುಗ್ ಶೆಟ್ರ. ನಿಂದ ಏನೈತಿ ಪೂರಾ ಹೇಳ್ಬಿಡ್ಲೆ.
ಯಪ್ಪ, ಇದ್ರಾಗ ಸರ್ದೇನು ಇಲ್ಲ.
ಹಾ ಮತ್ ಯಾರ್ದವ ಇದೆಲ್ಲ ಮಾಡಿದ ತಪ್ಪ ನಿಮ್ಮ ಅವನ? ಅಲ್ಲ, ಬಡ್ಡ್ಯಾಗ ಬಿದ್ಕೊಂಡೇನ ಮುದ್ದು ಕೊಡಕತ್ತಿದ್ರೆ ನಿಮ್ಮ ಅವನ?
ಏ ನಿಮ್ಮವನ ಇಲ್ಲಿ ಕೇಳ.
ಬಾಂಡೆ
ಹಾ ಹೇಳ.
ನನಗ್ ಸೈಕಲ್ ಕಲ್ಸಾಕತ್ರ ಹೊಡ್ಯಾಕ.
ಹೌದಾ ನಿಮ್ಮ ಅವನ?
ಕಬ್ಬಿನ ಡ್ಯಾನ್ಸ್, ಕಬ್ಬಿನ ಡ್ಯಾನ್ಸ್.
ಅಲ್ಲ
ಹೌದ್ರಿ ಯಜಮಾನ್ರ,
ಲೇ ಮಗನ, ಇದ ಅಣ್ಣನ ಇನ್ನೊಮ್ಮೆ ನನಗ ಮಾವ ಅಂದೆ ಅಂದ್ರ ಸರಿಯಾ ಕಡೆ ನಿಮ್ಮ ಅವನ ನೀನು ಮೊಣಕಾಲು ಮುರಿದ ಬಾಯಾಗ ಕೊಡ್ತೀನಿ.
ಅಲ್ಲೇ ಮುರ್ಕೋ.
ಯಪ್ಪ ಬೈಬೇಡ, ಯಪ್ಪ ಬೈಬೇಡ. ಅವರು PDO ಸಾಹೇಬ್ರ ಅದಾರ ಗ್ರಾಮ ಪಂಚಾಯತ್ದ.
ಯಾಕವ್ವ? ಹೌದಾ ಯವ್ವ ಮಗಳ, ಆಗ ದೌಡ್ರ ಹೇಳ್ಬೇಕಲ್ಲೋ ನಿಮ್ಮ ಅವನ. ಇಲ್ರಿಯಪ್ಪ ಸಾಹೇಬ್ರ, ತಪ್ಪಾಯ್ತ್ರಿಪ್ಪ, ತಪ್ಪಾಯ್ತು,
ಕಾಲು ಬೀಳ್ ನೋಡುನು.
ಶಾನೆ.
ಕ್ಷಮಿಸ್ಬಿಡ್ರಿಯಪ್ಪ. ನಾನು
ಕಾಲೆತ್ ನೋಡೋನು, ಕಾಲೆತ್ ನೋಡೋನು.
ಊರ ಶ್ರೀಮಂತನ ಕೈಯಾಗ ಗುಮಾಸ್ತದನ್ರಿಯಪ್ಪ. ಇದೊಂದ್ಸಲ ಬಿಟ್ಟು ಬಿಡ್ರಿಯಪ್ಪ, ಕ್ಷಮಿಸ್ರಿಯಪ್ಪ.
ಹೋಗ್ಲಿ ಬಿಡ್ರಿ ತಲಾಟಿ ಅವ್ರ, ನೀವ್ಯಾಕಷ್ಟು ಬೇಜಾರ ಮಾಡ್ಕೊಂಡಿರಿ?
ನೀನು ಸಾಪನ್ ಸ್ಲೋನ.
ಹ್ಮ್
ಹಾ
ಏ ಬಂಟಿ,
ದಣ್ಯಾರ, ನಿಮ್ದು
ಹ್ಞೂ ಅಂದ್ರೆ ಏನ
ಏ ಬಂಟಿ,
ದೊಡ್ಡ ಮನಸ್ಸ್ರಿಯಪ್ಪ. ಇದೊಂದ್ಸಲ ನಮ್ಮನ್ನ ಕೈ ಬಿಟ್ಟು ಬಿಡ್ರಿಯಪ್ಪ, ನಿಮ್ಗ ಶರಣಾಗಿ ಬೇಡ್ಕೊತೀವ್ರಿಯಪ್ಪ ತಂದೆ.
ಏ ಬಂಟಿ, ನೀನು ಸಾಪನ್ ಸ್ಲೋನ.
ಏ
ಏ ಫುಲ್ ಸ್ಪೀಡ ಹೋಗೋಣಪ್ಪ.
ಹೋಗು ಬಾ ನೀ.
ಖರೆ ಹೇಳ, ನೀ ಕುಡ್ದಿಲ್ಲ?
ಬಾ, ಹ್ಞೂ ಬಾ ಇನ್ನ.
ಕುಡ್ದಾನ ನೈಟಿ ಆಟ.
ನಾ ಕೊಡುದಿಲ್ಲ, ಇವ್ರಿಬ್ರು ಕೊಡ್ದಾರ ನೋಡ. ನಾ ಪಕ್ಕ ಹೇಳ್ತೀನಿ ನೋಡಿ, ಇವ್ರಿಬ್ರು ಕೊಡ್ದಾರ.
ನೀನು ಆಗಲೇ ಆರಂಭ ತಿಂದಿಲ್ಲ.
ಏ ನಿಮ್ಮ ಅವನು ಬಾ, ಹೋಗ್ ಬಾ ಇನ್ನ.
ನಿನ್ ಹೆಣ ಎತ್ತಲಿ, ನಾ ಸೋಪಿ.
ಈ ಮಂಗ್ಯಾನ ಮಗನ್ ಜೋಡಿ ಮಾತಾಡ್ಕೊತಾನೆ ನಿಂತ ಅಂದ್ರ ನಿನ್ನ ಬೆಳ್ತನ ಕೈ ಬಿಡುದಿಲ್ಲ ಬಾ.
ಅಯ್ಯಪ್ಪ,
ದವಣಾಕ ತಣೆ ಆಕತಿ.
ಅವನಿಗೆ ಹೇಳ ಸೋಪಿನ ಚೀಟು ತಿನ್ನಂಗಿಲ್ಲ ತಂದು ಆರಂಭ ತಿಂದಿನಂತ.
ಏ ಯಾ ಹ್ಯಾಂಡಿ ಯಾರು ಹಾಕ್ತಾನ ನಿಮ್ಮ ಅವನ?
ಯಪ್ಪ ಇಲ್ಲಿ ಕೇಳ, ಗುಟಗ ಹತ್ತಿದ್ದ ಬಟಗ ಆಡಿ ಮಟ್ಟಕ್ಕೆ ಹೋಲಾರ್ದ ಗೊಟಕ್ ರೆಡಿ.
ಸೋಮ್ ಹೋಗ, ಸೋಮ್ ಹೋಗ, ಸೋಮ್ ಹೋಗ.
ಹೋರಿ ಹೋರಿ ಬಬಲಾದಪ್ಪನ ಗುಡಿ ಕಾಸು ಹೋರಿ, ದವನಾಳ ಸನಿ ಆಕತ್ ನೋಡ್. ಹೋಗಲೇ ತಲಾಟಿ ಹೋಗ, ನಿನ್ನ ಮಗಳನ್ನ ಮರಳ ಮಾಡಿ ರಂಗ ಮಂದಿರದೊಳಗ ನಾ ಮದ್ವೆ ಮಾಡ್ಕೊಳಿಕ್ ಅಂದ್ರ ನನ್ನ ಹೆಸರು ಮನ್ಮಥನ ಅಲ್ಲ.
ನಿನ್ನ.